ಜಿಲ್ಲೆಯಲ್ಲಿ ಮಳೆ ನಿಧಾನವಾಗಿ ಚುರುಕು ಮುಟ್ಟಿಸ್ತಾ ಇದೆ. ಇದರ ಪರಿಣಾಮವಾಗಿ ಜಿಲ್ಲೆಯ ಕುಶಾಲನಗರದಲ್ಲಿ ಒಳಚರಂಡಿ ಸಮಸ್ಯೆಯಿಂದಾಗಿ ಇಲ್ಲಿನ ಸ್ಥಳೀಯರೊಬ್ಬರ ವಾಸದ ಮನೆಗೆ ಮಳೆಯ ನೀರು ನುಗ್ಗಿ ಸಮಸ್ಯೆ ಉಂಟಾಗಿದೆ. ಕುಶಾಲನಗರದ ಪಟ್ಟಣ ಪಂಚಾಯಿತಿ ಈ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳಲು ಮನೆಯ ಮಾಲೀಕರು ಕೊಡಗು ಚಾನೆಲ್ನೊಂದಿಗೆ ತಮ್ಮ ನೋವು ಹಂಚಿಕೊಂಡಿದ್ದಾರೆ.
ಗೋಳು 10 ವರ್ಷದಿಂದ ಇದೇ ಗೋಳು. ಚರಂಡಿ ವ್ಯವಸ್ಥೆ ಮಾಡಿದ್ದಾರೆ, ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿದ್ದಾರೆ. ಆದರೆ ಎಲ್ಲ ಕಳಪೆ ಕಾಮಗಾರಿಯಾಗಿ ಒಂದಿಷ್ಟು ನೀರು, ಒಂದು ಮಳೆ ನೀರು ಹೊರಗೆ ಹೋಗಲ್ಲ, ಎಲ್ಲ ನಮ್ಮ ಸಾಮಿಲ್ ಒಳಗೆ ಬರ್ತದೆ. ಸಂಬಂಧಪಟ್ಟವರು ಯಾರಾದರೂ ಇದ್ರ ಬಗ್ಗೆ ಗಮನ ಹರಿಸಿ ಇದಕ್ಕೆ ಪರಿಹಾರವೇ ಇಲ್ವಾ ಅಂತ ನಾನು ಕೇಳ್ತಾ ಇದ್ದೀನಿ.